ಓಹ್ ಮಕ್ಕಳೇ, ಮತ್ತೆ ಬಂದ್ರೆ ಆಯಿತು. ನಿಮಗೆ ಮಕ್ಕಳಿಗೆ ಕತೆ ಹೇಳಿದೆ, ಇನ್ಯಾರಿಗೆ ಹೇಳಿದೆ ಅಲ್ವಾ? ಅಜ್ಜಿ ಇರುವುದೇ ಮಕ್ಕಳಿಗೆ ಕತೆ ಹೇಳಲಿಕ್ಕಲ್ವಾ? ಆಯಿತು, ಬನ್ನಿ ಹೇಳ್ತೇನೆ. ಆದರೆ ಇವತ್ತು ನಿಮ್ಗೆ ನಾನು ಸ್ವಲ್ಪ ಮಕ್ಕಳ ಅನುಭವದ ಕತೆ ಹೇಳ್ತೇನೆ, ಆಗ್ಬೋದಲ್ಲ? ಯಾಕೆಂದರೆ ಮಕ್ಕಳು ಯಾವ ರೀತಿ ತಂಟೆ ಮಾಡೋರು ಇರ್ತಾರೆ, ತುಂಟರಾಗಿರ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ನನ್ನ ಮಗ. ಅವನು ನಮ್ಮ ಕಾರ್ಕಳದ ಪೆರ್ವಾಜಿ ಶಾಲೆಯಲ್ಲಿ ಓದ್ತಾ ಇದ್ದ. ಭಾಳ ಜಾಣ. ಜಾಣ ಅಂದರೆ ಅವನಿಗೆ ಏನು ಬರೆಯುವುದು, ಓದುವುದು ಎಲ್ಲ ತಕ್ಷಣ ಆಗಬೇಕು, ಯಾವುದನ್ನು ತಡ ಮಾಡುವವನಲ್ಲ. ಅವನು ಸರಿ ಸ್ಕೂಲಿಗೆ ಹೋಗ್ತಿದ್ದ, ಬರ್ತಿದ್ದ. ಒಂದು ದಿವಸ ಏನಾಯ್ತು ಅವನಿಗೆ, ಒಂದು ಕತೆ, ಭೂತದ ಕತೆ ಹೇಳಮ್ಮ ಅಂದ. ಭೂತದ ಕತೆ ಹೇಳು ಅಂದ. ಕತೆ ಹೇಳೋದು ಮಕ್ಕಳ ಕೇಳೋದು ಸಹಜ ಅಲ್ವಾ? ನಾನೊಂದು ಕತೆ ಹೇಳಿದೆ. ಇಲ್ಲಿ ಒಂದು ಕಾಡಿತ್ತು ಮಗು, ಆ ಕಾಡಿನಲ್ಲಿ ಒಂದು ರೈತ ಸೌದೆ ತರಕ್ಕೆ ಹೋಗ್ತಾ ಇದ್ದ. ಅಲ್ಲಿಂದ ಸೌದೆ ತಗೊಂಡು ಬಂದು ಕಾರ್ಕಳ ಪೇಟೆಯಲ್ಲಿ ಮಾರಿ ಅವನು ಜೀವನ ಸಾಗ್ತಾ ಇದ್ದ. ಅವನಿಗೆ ಮಕ್ಕಳಿರಲಿಲ್ಲ, ಅಜ್ಜ ಅಜ್ಜಿ ಇಬ್ಬರೇ ಇದ್ದರು, ಪಾಪ ಮುದುಕ ಅಂತ ಹೇಳಿದೆ. ಆ ಮುದುಕ ಏನು ಮಾಡ್ತಾ ಇದ್ದ, ಹೋಗಿ ಕಾಡಿನಲ್ಲಿ ಅವನಿಗೆ ದೊಡ್ಡ ದೊಡ್ಡ ಸೌದೆ ಕಡಿಲಿಕ್ಕೆ ಆಗೋದಿಲ್ಲ ಅಲ್ಲ, ಸಣ್ಣ ನಾವೇನು ಹೇಳ್ತೀವಿ, ಇದು ಹೇಳ್ತೀವಲ್ಲ ಅಡಾರ್ ಅಂತ, ಅಂತಹ ಸಪುರ ಸಪುರದ ಇದನ್ನೆಲ್ಲ ಕಟ್ಟಿ ತಗೊಂಡು ಬಂದು ಅಂಗಡಿಗೆ ಕೊಟ್ಟು ಅಕ್ಕಿಯೋ ಸಾಮಾನ ತಗೊಂಡೋಗಿ ಅವನು ಜೀವನ ಮಾಡ್ತಾ ಇದ್ದ. ಮುದುಕ ಮುದುಕಿ ಇದ್ದಿದ್ರಲ್ಲಿ ಸುಖವಾಗಿದ್ದರು. ಒಂದು ಸರಿ ಏನಾಗ್ತದೆ, ಅವನು ಹೋಗಿ ಕಾಡಿನಲ್ಲಿ ಕಡಿತಾ ಇದ್ದ. ಕಡಿತಾ ಇರುವಾಗ ಏನಾಗ್ತದೆ, ಸೌದೆ ಸಣ್ಣ ಸಣ್ಣದು ಕತ್ಲಾಗಿ ಹೋಯ್ತು. ಕತ್ಲಾಗಿ ಹೋಯ್ತು ಅಂಥೇಳಿ ಎಂತ ಮಾಡ್ದಪ್ಪ ಅಂತ, ಆದರೆ ಇದು ಹೊರೆ ಆಗಲಿಲ್ವಲ್ಲ, ಹೊರೆ ತಗೊಂಡೋಗಿ ಮಾರಾಟ ಮಾಡದಿದ್ರೆ ಊಟಕ್ಕಿಲ್ವಲ್ಲ, ಅದಕ್ಕೆ ಏನು ಮಾಡ್ತಿದ್ದ, ಅದನ್ನೆಲ್ಲ ಒಟ್ಟು ಮಾಡಿ ಕಟ್ಟಬೇಕು ಅನ್ನುವಷ್ಟರಲ್ಲಿ ಅವನಿಗೊಂದು ಮಾತು ಕೇಳ್ತದೆ. ಯಾರೋ ಕೂಗ್ತಾರೆ, ವಾರ ವಾರ ಸೋಮನ ವಾರ, ವಾರಕ್ಕೆ ಚಂದ ಮಂಗಳವಾರ ಅಂತ. ನನಗೆ ಆಶ್ಚರ್ಯ ಆಯಿತು, ಏನು ಹೇಳ್ತದೆ ಇದು ಅಂತ. ಮತ್ತೆ ಕೇಳಿತು, ವಾರ ವಾರ ಸೋಮನ ವಾರ, ವಾರಕ್ಕೆ ಚಂದ ಮಂಗಳವಾರ ಅಂತ. ಇವನಿಗೆ ಭಾರಿ ಖುಷಿಯಾಯಿತು. ಮೂರನೇ ಸರಿ ಅದು ವಾರ ವಾರ ಸೋಮನ ವಾರ, ವಾರಕ್ಕೆ ಚಂದ ಮಂಗಳವಾರ ಅಂದ್ಕೊಳ್ಳಿ ಇವನು ಮರೆತೇ ಹೋಯ್ತೆ ಬುಧವಾರ ಅಂದ್ಬಿಟ್ಟ. ಅವನಿಗೆ ಖುಷಿ ಆಯಿತು, ಯಾಕೆ ಗೊತ್ತಾ, ನನ್ನ ಹಾಗೆ ಯಾರೋ ಇದ್ದಾರಲ್ಲ ಅಂತ. ಆದರೆ ಅಷ್ಟು ಹೇಳಿ ಮುಗಿಸುವುದ್ರೊಳಗೆ ಭೂಮಿ ಆಕಾಶದಷ್ಟು ಎತ್ತರದ ಒಂದು ಆಕೃತಿ ಬಂದವನ ಎದುರು ನಿಂತು, ಏ ಮಾನವ, ಇದು ನನ್ನ ಕಾಡು, ಇಲ್ಲಿ ಬಂದು ಸೌದೆ ತಗೊಂಡು ಹೋಗುವುದಲ್ಲದೆ ಕಾಡು ನಾಶ ಮಾಡೋದಲ್ಲದೆ ನನಗೆ ನೀನು ಉತ್ತರ ಕೊಡ್ತಾ ಇದ್ದೀಯಾ ಅಂತ ಹೇಳಿ ಅವನ ಜುಟ್ಟು ಹಿಡಿದು ಮೇಲೆ ಎತ್ತಿತು. ಮೇಲೆ ಎತ್ತಿ ಬೆನ್ನಿಗೆ ಒಂದು ಒದ್ದು ಬಿಡ್ತು. ಇವನು ಹೋಗಿ ನೆಲದಲ್ಲಿ ಕೌಚಿ ಬಿದ್ದ. ಆಯಿತಾ, ಹೋಯ್ತದು. ಇವನು ಸ್ವಲ್ಪ ಹೊತ್ತು ಬಿಟ್ಟು ಎಚ್ಚರ ಆಯಿತು. ಎದ್ದು ನೋಡ್ತಾನೆ, ನನಗೆ ಬೆನ್ನೆಲ್ಲ ನೆಟ್ಟಗಾಗಿದೆ.
ಅದು ಒದ್ದಿತ್ತಲ್ಲ, ಆ ಒದ್ದು ಭಾಗದಲ್ಲಿ ನೆಟ್ಟಗಾಗಿದೆ. ಇವನಿಗೆ ಆಶ್ಚರ್ಯ ಆಯಿತು, ಅಯ್ಯೋ ದೇವ, ನನ್ನ ಬೆನ್ನು ನೆಟ್ಟಗಾಗಿದೆಯಲ್ಲ ಅಂತ. ಮತ್ತು ಅಲ್ಲಿದ್ದದ್ದು ಇನ್ನೂ ಸ್ವಲ್ಪ ಸೌದೆ ಎಲ್ಲ ಒಟ್ಟಾಕಿದ, ದೊಡ್ಡ ಹೊರೆ ಮಾಡಿ ತಗೊಂಡು ಬಂದು ಪೇಟೆಯಲ್ಲಿ ಮಾರಿದ. ಹೆಚ್ಚು ದುಡ್ಡು ಸಿಕ್ಕಿತು. ಹೆಚ್ಚು ದುಡ್ಡು ಸಿಕ್ಕಿತಲ್ಲ, ಮನೆಗೆ ಹೋಗುವಾಗ ಹೆಂಡತಿಗೆ ಸ್ವಲ್ಪ ಸಿಹಿ ಎಲ್ಲ ತಗೊಂಡೋದ. ಹೆಂಡತಿಗೂ ಭಾಳ ಖುಷಿಯಾಯಿತು, ಆಹಾ ಗಂಡ ಸ್ವೀಟ್ ತಂದ್ರಲ್ಲ ಅಂತ. ಕೇಳಿದ್ಲು, ಎಂಥದ್ದು ಮಾರ್ರೆ ಇದಕ್ಕೆಲ್ಲಿತ್ತು ನಿಮಗೆ ಹಣ ಅಂತ. ಆಗ ಗಂಡ ಹೇಳಿದ, ನೋಡು ಇದು ಈ ಥರ ಆಯಿತು, ಅಲ್ಲಿ ಕಾಡಿಗೆ ಹೋಗಿದ್ನಲ್ಲ ದುರ್ಗಕ್ಕೆ, ಅಲ್ಲಿ ಆ ಕಾಡಿನಲ್ಲಿ ಒಂದು ಭೂತ ಬಂತು ಮಾರಾಯ್ತಿ, ನನ್ನನ್ನು ಈ ರೀತಿ ಒದ್ದು ಬಿಡ್ತು, ನಾನು ಹೋಗಿ ಬಿದ್ದೆ, ನೆಟ್ಟಗಾಯ್ತು ನನ್ನ ಸೊಂಟ ಅಂದ. ಹೌದಾ, ಖುಷಿ ಆಯ್ತು ಅವಳಿಗೆ. ಇಬ್ಬರು ಮತ್ತೆ ಅದೇ ರೀತಿ ಸುಖದಲ್ಲಿ ಬದುಕ್ತಾ ಇದ್ರು. ಪಕ್ಕದ ಮನೆಯಲ್ಲಿ ಇನ್ನೊಬ್ಬ ಇದ್ದ, ಸ್ವಲ್ಪ ಅಷ್ಟು ಮುದುಕ ಅಲ್ಲ, ಒಂದು 45-50 ವರ್ಷದವನು. ಅವನಿಗೆ ಹೊಟ್ಟೆ ಉರಿ ಆಯಿತು, ಅಲ್ಲ ಈ ಮುದುಕ ಬೆನ್ನು ಬಗ್ಗಿ ಸೊಂಟ ಬಗ್ಗಿ ನಡಿಲಿಕ್ಕಾಗೋದಿಲ್ಲ ಅಂತಿದ್ದವನು ಎಷ್ಟು ಸಣ್ಣ ಸೌದೆ ತರ್ತಾ ಇದ್ದವನು ಇವತ್ತು ಇಷ್ಟು ದೊಡ್ಡ ಹೊರೆ, ಇಷ್ಟು ದೊಡ್ಡ ಹೊರೆ ಹೊರ್ತಾನೆ ಅಂದರೆ ಅದು ಹೇಗಾಯಿತು ಕೇಳೋಣ ಅಂತ ಮನೆಗೆ ಹೋದ. ಮನೆಗೆ ಹೋಗಿ ಕೇಳಿದ, ಏನಣ್ಣ ನಿನ್ನ ಬೆನ್ನೆಲ್ಲ ಬಗ್ಗಿ ಹೋಗಿತ್ತು, ನೀನು ಮುದುಕಾಗಿದ್ದಿ, ಈಗ ಹೇಗೆ ಹೀಗಾಯಿತು ಅಂತ. ಆಗ ಅವನು ಹೇಳ್ದ, ಅದಾ ಈ ಥರ ಆಯಿತು ಕತೆ, ದುರ್ಗದಲ್ಲಿ ಕಾಡಿನಲ್ಲಿ ಅದು ಏನು ಭೂತ ಪ್ರತ್ಯಕ್ಷವಾಗಿ ನನ್ನ ಬೆನ್ನಿಗೆ ಒದ್ದು ಬಿಡ್ತು, ನನ್ನ ಬೆನ್ನು ನೆಟ್ಟಗಾಯಿತು ಅಂದ. ಅಷ್ಟು ಹೇಳಿಕೊಳ್ಳಿ ಇವನಿಗೆ ಆಸೆ ಆಯಿತು, ಹಾ ಹೌದಾ ಆಯಿತು ಅಂತ ಹೇಳಿದ. ಅವತ್ತು ಕತ್ತಲೆ ಆಗುವಾಗ ಇವನು ಒಂದು ಕತ್ತಿ ಹಿಡ್ಕೊಂಡು ಹಗ್ಗ ಹಿಡ್ಕೊಂಡು ಹೊರಟ. ಹೋಗಿ ಕಾಡಿನಲ್ಲಿ ಸುಮ್ಮನೆ ನಾಟಕ ಮಾಡಿದ, ಸೌದೆ ಕಡಿಯುವಂಥ ನಾಟಕ ಮಾಡಿದ. ಕತ್ಲಾಗುವಾಗ ಪುನಃ ಹಾಡು ಕೇಳಿತು, ವಾರ ವಾರ ಸೋಮನ ವಾರ, ವಾರಕ್ಕೆ ಚಂದ ಮಂಗಳವಾರ ಅಂತು. ಇವನಿಗೆ ಖುಷಿ ಆಯಿತು, ಮರತೇ ಹೋಯ್ತೆ ಬುಧವಾರ ಅಂದ್ಬಿಟ್ಟ. ತಕ್ಷಣ ಪ್ರತ್ಯಕ್ಷ ಆಯ್ತಲ್ಲ ಭೂತ. ಪ್ರತ್ಯಕ್ಷ ಆಗಿ ಏನು ಮಾಡ್ತಾ ಗೊತ್ತಂಟ, ಏ ನರಪ್ರಾಣಿ, ಆ ದಿನ ನೀನು ಬಂದಿ ಅಂತ ಹೇಳಿ ನಿನ್ನನ್ನು ಒಮ್ಮೆ ಒದ್ದು ಬೀಳಿಸಿದ್ದೇನೆ, ಈಗ ಮತ್ತೆ ಬಂದೆಯ ನನ್ನ ಕಾಡನ್ನೆಲ್ಲ ನಾಶ ಮಾಡಲಿಕ್ಕೆ, ನಿನಗೆ ಬಿಡುವುದಿಲ್ಲ ನಿನ್ನನ್ನು ಅಂಥೇಳಿ ಜೂಟ್ ಹಿಡಿದು ಮೇಲೆ ಎತ್ತಿ ತೆಗ್ದು ನೆಲಕ್ಕೆ ಕುಟ್ಟಿ ಬಿಡ್ತು. ಇವನ ಸೊಂಟ ಮುರಿದೋಯ್ತು. ಆಯಿತಾ, ಇವನು ಅಯ್ಯಯ್ಯೋ ಅಮ್ಮ ಅಂತ ಬೊಬ್ಬೆ ಹೊಡಿತಾ ಇದ್ದ. ಭೂತ ಹೊರಟೋಯ್ತು. ಇವನಿಗೆ ನಡಿಲಿಕ್ಕಾಗೋದಿಲ್ಲ, ಏಳಲಿಕ್ಕಾಗೋದಿಲ್ಲ. ತೆವಳಿಕೊಂಡು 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 ಬರ್ತಾ, ಯಾರಾದರೂ ಬನ್ನಿ, ನನ್ನನ್ನು ಕಾಪಾಡಿ, ನನ್ನ ಸೊಂಟ ಮುರಿದೋಗಿದೆ ಅಂತ ಕೂಗ್ತಿದ್ದ. ಅಷ್ಟೊತ್ತಿಗೆ ಆ ಕಡೆಯಿಂದ ಬಂದಂತಹ ಅವನ ಪಕ್ಕದ ಮನೆಯವನು ಆಶ್ಚರ್ಯ ಆಯಿತು ಅವನಿಗೆ, ಇದು ಯಾರು ಬೊಬ್ಬೆ ಹೊಡಿತಿದ್ದಾರೆ ಅಂತ. ಬಂದು ನೋಡುವಾಗ ಅವನೇ ನಿನ್ನೆ ಕೇಳಿದ್ದ ನನ್ನ ಹತ್ರ, ನೀನು ಹೇಗೆ ಹುಡುಗಾದಿ ಅಂತ ಕೇಳಿದ್ದ, ಪ್ರಾಯದವನಾದಿ ಅಂತ, ಅವನು ಇಲ್ಲಿ ಬಂದ ಅಂತ. ಮತ್ತು ಅವರಿವರೆಲ್ಲ ಸೇರಿ ಅವನನ್ನು ಹೊತ್ಕೊಂಡು ಬಂದು ಆಸ್ಪತ್ರೆಗೆ ಸೇರಿಸಿದರು.
ಮಕ್ಕಳೇ, ಅದಕ್ಕೆ ಹೇಳೋದು ಅತಿ ಆಸೆ ಗತಿಗೇಡು ಅಂತ. ಅದರಿಂದ ಯಾವತ್ತೂ ಕೂಡ ಇನ್ನೊಬ್ಬರಿಗೆ ಒಂದು ಒಳ್ಳೆ ಸಿಕ್ಕಿದೆ ಅಂತ ನೀವು ಕೂಡ ನನಗೂ ಅಂಥದ್ದು ಬೇಕು ಅನ್ನುವಂಥ ದುರಾಸೆ ಬೇಡ. ಭಗವಂತ ನಮಗೆ ಏನು ಮಾಡಿದ್ದಾನೆ, ನಮ್ಮ ಆಸೆಗಳಿಗೆಲ್ಲ ಬೇಕಾದಷ್ಟು ಕೊಟ್ಟಿದ್ದಾನೆ, ನಮ್ಮ ಆಸೆಗಳನ್ನು ಈಡೇರಿಸ್ತಾನೆ ಮಕ್ಕಳೇ. ಹಾಗಿರುವಾಗ ನಾವು ಅತಿ ಆಸೆ ಮಾಡಬಾರ್ದು. ನಿಮಗೂ ಗೊತ್ತುಂಟಲ್ವಾ, ಏನು ಅತಿ ಆಸೆ ಗತಿಗೇಡು ಅನ್ನೋದು ಗೊತ್ತಾಯ್ತಲ್ವಾ? ಆದ್ದರಿಂದ ನೀವು ಯಾವತ್ತೂ ಕೂಡ ಒಳ್ಳೆಯ ಆಸೆಗಳನ್ನು ಇಟ್ಕೊಳ್ಳಿ. ಬೇಕು, ಆಸೆ ಬೇಕು ಜೀವನದಲ್ಲಿ, ನಾನು ಹೆಚ್ಚು ಮಾರ್ಕ್ ತೆಗಿಬೇಕು ಅನ್ನೋ ಆಸೆ ಬೇಕು, ಆದರೆ ಅವನಿಗೆ ಯಾಕೆ ಹೆಚ್ಚು ಬರಬೇಕು ಅನ್ನುವಂಥದ್ದಿರಬಾರ್ದು. ಅವನ ಹಾಗೆ ನಾನು ಹೆಚ್ಚು ಮಾರ್ಕ್ ತೆಗಿಬೇಕು ಅನ್ನುವಂಥ ಒಂದು ಆಸೆಯನ್ನು ಇಟ್ಕೊಳ್ಳಿ. ಇದರಲ್ಲಿ ನಿಮಗೆ ಖಂಡಿತ ಜಯ ಸಿಗ್ತದೆ. ಯಾವತ್ತೂ ಕೂಡ ಭರವಸೆ ನಮ್ಮ ಜೀವನದ ಬೆಳಕಾಗಬೇಕು. ನಿಮ್ಮ ಭರವಸೆ ಹೆಜ್ಜೆಯನ್ನು ಇಟ್ಟುಕೊಂಡು ಹೋಗಿ, ಖಂಡಿತ ನಿಮಗೆ ದೇವರು ಒಳ್ಳೇದು ಮಾಡ್ತಾನೆ ಅಂತ ನಿಮ್ಮನ್ನು ಶುಭ ಹಾರೈಸ್ತಾ ಇದ್ದೇನೆ. ನಿಮಗೆ ಜಯವಾಗಲಿ. ಪರೀಕ್ಷೆ ಹತ್ರ ಬರ್ತಾ ಇದೆ, ಚೆನ್ನಾಗಿ ಬರೀರಿ, ಚೆನ್ನಾಗಿ ಮಾರ್ಕ್ ತೆಗೆದು ಒಳ್ಳೆಯ ಮಕ್ಕಳು ಅಂತ ಅನ್ಸ್ಕೊಳ್ಳಿ. ಅದ್ರ ಜೊತೆಗೆ ಮಕ್ಕಳೇ ನೆನ್ಪಿಟ್ಕೊಳ್ಳಿ, ಯಾವತ್ತೂ ಕೂಡ ಬರೀ ಮಾರ್ಕ್ ತೆಗೆದು ಪಾಸಾಗುವುದು, ದೊಡ್ಡ ಹುದ್ದೆಗೆ ಏರೋದು ಮುಖ್ಯ ಅಲ್ಲ. ಅದ್ರ ಜೊತೆಗೆ ಮಾನವೀಯತೆ ಬೇಕು, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಬೇಕು. ಆ ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಳಿ. ಅವನ ಹಾಗೆ ನೀವು ಆಸೆ ದುರಾಸೆ ಮಾಡಬೇಡಿ ಅಂತ ನಿಮಗೆ ನಾನು ಕಿವಿ ಮಾತು ಹೇಳ್ತಾ ಇದ್ದೇನೆ. ನೆನ್ಪಿಟ್ಕೊಳ್ಳಿ.